ಮುನ್ನಡೆಸ್ಕೊಂಡು ಬಂದಂತ ನಮ್ಮ ನಿಮ್ಮೆಲ್ಲರ ನಾಯಕ ಶ್ರೀ ಎಂ ಸಿ ನೀಲಕಂಠಣ್ಣವರು ಈಗ ಸ್ವರ್ಗಸ್ಥರಾಗಿ, ದಿವಂಗತರಾಗಿ ಇಂದಿಗೆ ನಾಲ್ಕು ದಿವಸಗಳು. ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಮಧ್ಯೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ನಿನ್ನೆಗೆ ಮೂರು ದಿವಸ ಆಯ್ತು. ಕಾರ್ಯಕ್ರಮ ಮುಗಿಸಿ ಈ ದಿನ ನಮ್ಮ ಪಕ್ಷದ ವತಿಯಿಂದ ಮುಂದೆ ಅವರ ಸೇವೆಗೆ, ಅವರ ದೊಡ್ಡತನಕ್ಕೆ ನಾವು ಯಾವ ರೀತಿ ಅವರಿಗೆ ಗೌರವ ಸಲ್ಲಿಸಬೇಕು, ಗೌರವ ಅರ್ಪಣೆ ಮಾಡಬೇಕು, ಆ ವಿಚಾರವಾಗಿ ಈ ದಿವಸ ನಮ್ಮ ಕೊತ್ತೂರು ಮಂಜಣ್ಣನವರ ಒಂದು ಮಾರ್ಗದರ್ಶನದ ಮೇರೆಗೆ ನಮ್ಮ ತಾಲೂಕಿನ ಒಬ್ಬ ಪ್ರಶ್ನಾತೀತ ನಾಯಕರಾಗಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಆದಿನಾರಾಯಣನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದಂತ ಅಮಾನುಲ್ಲಾ ಅವರು, ಹಿರಿಯರಾದಂತ ನಮ್ಮ ರಾಮಲಿಂಗಾರೆಡ್ಡಣ್ಣ, ಶಿವಣ್ಣ, ರಾಜೇಂದ್ರ ಗೌಡ್ರು, ಮಂಜಣ್ಣ, ಸುಹಾಸು ಗೌಡ್ರು, ಸುಮಾರು ಜನ ಎಲ್ಲರೂ ಸೇರಿ ಅವರ ಅವರ ಒಂದು ಒಂದು ಐದು ನಿಮಿಷ ಮೌನಾಚರಣೆ ಮಾಡಿ
ಒಂದು ನಿಮಿಷ, ಐದು ನಿಮಿಷ ಯಾರು ಮೌನಾಚರಣೆ ಮಾಡೋಣ, ಮತ್ತೆ ಡಿಸ್ಕಸ್ ಮಾಡೋಣ.
ಮೌನಾಚರಣೆ ಮಾಡಿ ಅವರಿಗೆ ಗೌರವ ಗೌರವ ಸಮರ್ಪಣೆ ಮಾಡುವ ಮುಖಾಂತರ ಮುಗಿದ ತಕ್ಷಣ ನಾನೇ ಕಾಶನ್ ಕೊಡ್ತೀನಿ. ಮ- ಅಲ್ಲಿ ಸ್ಟಾಪ್ ಮಾಡಿ ಮತ್ತೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಸ್ಟಾರ್ಟ್. ಚರ್ಚೆ ಪ್ರಾರಂಭ ಮಾಡೋಣ. ಈ ಚರ್ಚೆ ಅವರವರ ಅನಿಸಿಕೆಗಳನ್ನ, ಅವರ ಅಭಿಪ್ರಾಯಗಳನ್ನ.